ಮೇಲೆ ಶೋಲ್ಡರ್ ಇಂದ ಇಟ್ಕೊಂಡು ಕೆಳಗಡೆ ಅವ್ರಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಸ್ಲೀವ್ಸ್. ಇದು ಇಲ್ಲಿವರೆಗೂ ಹಿಡ್ಕೊಂಡ್ರೆ ಎಲ್ಬೋ ಸ್ಲೀವ್ಸ್, ಇಲ್ಲಿಂದ ಅಂದ್ರೆ ಹಾಫ್ ಸ್ಲೀವ್ಸ್, ಇಲ್ಲಿಂದ ಅಂದ್ರೆ ತ್ರೀ ಫೋರ್ತ್, ಇಲ್ಲಿಂದ ಫುಲ್ ಇಲ್ಲಿವರೆಗೂ ಅಂದ್ರೆ ಲಾಂಗ್ ಸ್ಲೀವ್ಸ್.
Half sleeve, three four.
ಹ್ಮ್ ಎಲ್ಲಿವರೆಗೂ ಸ್ಲೀವ್ಸ್ ತಗೊಂತೀವಿ ಅಲ್ಲಿವರೆಗೂ ಸ್ಲೀವ್ಸ್ ತಗೋಬೇಕು. ಸ್ಲೀವ್ಸ್ ಉದ್ದ ಬಂತು. ಅದಾದ್ಮೇಲೆ ಹಾರ್ಮೋಲ್ದು ರೌಂಡಿಂಗ್ ಅಂದ್ರೆ ಹಿಂಗ್ ಕೈ ಮೇಲೆ ಮಾಡ್ಬೇಕು, ಟೇಪ್ ಹಾಕ್ಬೇಕು, ಕೈ ಕೆಳಗಿಳಿಸ್ರಿ, ಮತ್ತೆ ಕೈ ಕೆಳಗಿಳಿಸಿ ಅಳತೆ ತಗೋಬೇಕು. ಕೈ ಕೆಳಗಿಳಿಸಿ, ಕೆಳಗಿಳಿಸಿ. ಹಾ, ಟೋಟಲ್ ಹದಿನೈದು ಇಂಚ್ ಬರಾಕುಂತೈತಿ.
ಹದಿನೈದು.
ಹ್ಮ್ ಅದಾದ್ಮ ಆಯ್ತಾ, ಹಾರ್ಮೋಲ್ ರೌಂಡಿಂಗ್ ಆಯ್ತು.
ಸ್ವಲ್ಪ
ತೋಳಿಂದ ಸುತ್ತಳತಿ ಇವಾಗ ತೋ ಸ್ಲೀವ್ಸ್ ರೌಂಡಿಂಗ್ ನಾಲ್ಕೂವರೆ ಇಂಚ್ ಅಂದ್ರೆ ಟೋಟಲ್ ಆಗಿ ಒಂಬತ್ತು ಇಂಚ್.
ಒಂಬತ್ತು ಇಂಚ್.
ಹ್ಮ್ ಇವಾಗ ಇಲ್ಲಿ ಲೂಸ್ ಬರ್ತಾ ಇರ್ತ ಇರ್ತೈತೆ ಕೆಲವೊಬ್ಬರಿಗೆ, ಇಲ್ಲಿ ಕರೆಕ್ಟ್ ಆಗಿರ್ತೈತಿ. ಅವಾಗ ಇಲ್ಲಿದನು ಅಳತೆ ತಗೋಬೇಕು. ಅಂದ್ರೆ ಮೇಲೆ ಕೆಳಗೆ ಎರಡರ ಮಧ್ಯೆ ಇಲ್ಲಿ ಎಷ್ಟು ಬರಾಕುಂತೈತಿ?
ಡುಮ್ಮಕ್ಕೆ ಥರ ಹಿಡ್ಕೊಂಡು.
ಹತ್ತು ಇಂಚ್.